ಸಲ ಪ್ರೆಗ್ನೆನ್ಸಿ ಸ್ಕ್ಯಾನಲ್ಲಿ ಡೆಲಿವರಿ ಡೇಟ್ ಯಾಕೆ ಚೇಂಜ್ ಆಗುತ್ತೆ?
ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು. ಪ್ರತಿ ಸಲ ಪ್ರೆಗ್ನೆನ್ಸಿ ಸ್ಕ್ಯಾನ್ ಮಾಡಿಸಿದಾಗ ಡೆಲಿವರಿ ಡೇಟ್ ಬದಲಾಗ್ತಾ ಇದೆಯಾ? ಸರಿಯಾದ ಡೆಲಿವರಿ ಡೇಟ್ ಯಾವುದು ಅಂತ ಬಹಳಷ್ಟು ಗರ್ಭಿಣಿ ಮಹಿಳೆಯರ ಪ್ರಶ್ನೆ. ನಿಮಗೂ ಪ್ರಶ್ನೆ ಇದ್ರೆ ಈ ವಿಡಿಯೋನ ಪೂರ್ತಿ ನೋಡಿ. ನಾರ್ಮಲ್ ಆಗಿ ಮಗು ಒಂಬತ್ತು ತಿಂಗಳುಗಳು, ವಾರದಲ್ಲಿ ಲೆಕ್ಕ ಹಾಕಿದ್ರೆ ನಲವತ್ತು ವಾರ, ಅಂದ್ರೆ ಇನ್ನೂರ ಎಂಬತ್ತು ದಿನ ಗರ್ಭದಲ್ಲಿ ಇರಬೇಕು. ಈ ಅವಧಿಯ ನಂತರ ಮಗು ಯಾವಾಗ ಹೊರಗೆ ಬರುತ್ತೆ ಅಂತ ಅಂದಾಜಿನ ದಿನನ ಡ್ಯೂ ಡೇಟ್ ಅಥವಾ ಎಸ್ಟಿಮೇಟೆಡ್ ಡೆಲಿವರಿ ಡೇಟ್ ಅಂತ ಕರಿತೀವಿ. ಈ ಡ್ಯೂ ಡೇಟ್ ಮೊದಲ ಮೂರು ತಿಂಗಳ ಸ್ಕ್ಯಾನ್ ನಲ್ಲಿ ಗೊತ್ತಾಗುತ್ತೆ, ಅಥವಾ ನಿಮ್ಮ ಪೀರಿಯಡ್ ಸರಿಯಾಗಿದ್ರೆ ಲಾಸ್ಟ್ ಮೆನ್ಸ್ಟ್ರಲ್ ಪೀರಿಯಡ್ ಆಧಾರದ ಮೇಲೆ ಫಿಕ್ಸ್ ಆಗುತ್ತೆ. ನಾವು ನಂತರ ಮಾಡೋ anomaly scan ಅಥವಾ ಗ್ರೋತ್ ಸ್ಕ್ಯಾನ್ಗಳಲ್ಲಿ ಡ್ಯೂ ಡೇಟ್ ಬೇರೆ ಬೇರೆ ದಿನಾಂಕ ತೋರಿಸ್ಬೋದು. ಯಾಕೆ ಅಂದ್ರೆ ಆ ದಿನ ಮಗುವಿನ ಸೈಜ್ಗೆ ತಕ್ಕ ಹಾಗೆ ಅಲ್ಟ್ರಾಸೌಂಡ್ ಮೆಷಿನ್ ಡೆಲಿವರಿ ಡೇಟ್ ಲೆಕ್ಕ ಹಾಕುತ್ತೆ. ಅಂದ್ರೆ ನಿಮ್ಮ ಮಗುವಿನ ಹುಟ್ಟೋ ದಿನಾಂಕ ಬದಲಾಗಿದೆ ಅಂತಲ್ಲ, ಅದಕ್ಕೆ ಕನ್ಫ್ಯೂಸ್ ಆಗಬೇಡಿ. ಪ್ರೆಗ್ನೆಂಟ್ ಇರುವಾಗ ಡೆಲಿವರಿ ಡೇಟ್ ಒಂದು ಸಲ ಮಾತ್ರ ಫಿಕ್ಸ್ ಆಗುತ್ತೆ. ಪದೇ ಪದೇ ಸ್ಕ್ಯಾನ್ ಮಾಡಿಸಿದಾಗ ಬದಲಾವಣೆ ಆಗೋದಿಲ್ಲ. ಪ್ರಶ್ನೆಗಳಿದ್ರೆ ಕಮೆಂಟ್ ಸೆಕ್ಷನ್ ನಲ್ಲಿ ಟೈಪ್ ಮಾಡಿ, ನಾನೇ ಆನ್ಸರ್ ಮಾಡ್ತೀನಿ.